ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸ್ಪೆಷಲ್ ಆಗಿರುವಂಥ, ತುಂಬಾ ಉಪಯೋಗ ಇರುವಂಥ ಸ್ಕಿನ್ ಕೇರ್ ರೆಮಿಡಿ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಆಲೂಗಡ್ಡೆ ಮೇಲಿನ ಸಿಪ್ಪೆ ತೆಗೆದು ನೀಟಾಗಿ ಗ್ರೇಟ್ ಮಾಡ್ಕೊಂಡಿದ್ದೀನಿ. ಆಲೂಗಡ್ಡೆ ಗ್ರೇಟ್ ಮಾಡಿಕೊಂಡು ಆದ ನಂತರ ನಾನಿಲ್ಲಿ ತೆಳುವಾದ ಬಟ್ಟೆಯಿಂದ ಸೋಸ್ಕೊಳ್ತಾ ಇದ್ದೀನಿ. ಸ್ಟ್ರೈನರಿಂದ ಆದರೆ ನಮಗೆ ಅಷ್ಟು ನೀಟಾಗಿ ಸಿಗೋದಿಲ್ಲ, ಹಾಗಾಗಿ ಈ ರೀತಿ ಬಟ್ಟೆಯಿಂದ ಸೋಸಬೇಕು. ನಮಗಿಲ್ಲಿ ಆಲೂಗಡ್ಡೆ ಸ್ಟಾರ್ಚ್ ಬೇಕು, ಹಾಗಾಗಿ ಪಕ್ಕಕ್ಕೆ ಎತ್ತಿಡಿ. ನಾನಿಲ್ಲಿ ಕ್ಲೀನಾಗಿರುವಂಥ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಖಾರ, ಚಟ್ನಿ, ಮಸಾಲೆ ಈ ಥರ ಎಲ್ಲ ಗ್ರೈಂಡ್ ಮಾಡಿದರೆ ಬಿಸಿ ನೀರು ಹಾಕಿ ವಾಶ್ ಮಾಡ್ಕೋಬೇಕು. ನಂತರ ನಾನಿಲ್ಲಿ 2 ಟೀ ಸ್ಪೂನ್ ಆಗುವಷ್ಟು ರೇಷನ್ ಅಕ್ಕಿ, 10 ಬಾದಾಮ ಬೆಳಿಗ್ಗೆನೇ ನೆನೆ ಇಟ್ಟಿದ್ದೀನಿ. ನಾನಿವಾಗ ರಾತ್ರಿ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ನಾವು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ನಾವು ನೆನೆ ಇಟ್ಟಿರುವಂಥ ನೀರು ಸಮೇತ ಸೇರಿಸಿ ಗ್ರೈಂಡ್ ಮಾಡ್ಕೋಬೇಕು. ನೀಟಾಗಿ ಗ್ರೈಂಡ್ ಮಾಡಿಕೊಂಡು ಆದ ನಂತರ ತೆಳುವಾದ ಬಟ್ಟೆಯಿಂದ ಸೋಸಿ ತಗೋಬೇಕು. ಇವತ್ತು ನಾನು ತೋರಿಸ್ತಾ ಇರುವಂಥ ಪ್ಯಾಕ್ ಹಾಗೆ ಸಿರಮ್ ಆಯ್ಲಿ ಸ್ಕಿನ್ ಇರಲಿ, ಡ್ರೈ ಸ್ಕಿನ್ ಇರಲಿ, ಆಲ್ ಸ್ಕಿನ್ ಟೈಪ್ ಇದೆ. ನಂತರ 1 ಟೀ ಸ್ಪೂನ್ ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ನಾವು ಪ್ಯೂರ್ ಆಗಿರುವಂಥ ಅಲೋವೆರಾ ಜೆಲ್ ತಗೋಬೇಕು. ಇಲ್ಲಿ ನಾವು ಆಲೂಗಡ್ಡೆ ಗ್ರೇಟ್ ಮಾಡಿ ಪಕ್ಕಕ್ಕೆ ಎತ್ತಿಟ್ಟಿತ್ತಲ್ಲ, ಮೇಲಿನ ನೀರೆಲ್ಲ ತೆಗಿಬೇಕು. ಇಲ್ಲಿ ನೋಡಿ, ತಳಗಡೆ ಈ ರೀತಿಯಾಗಿ ಸ್ಟಾರ್ಚ್ ಇರುತ್ತೆ, ಇದನ್ನು ಮಾತ್ರ ನಾವು ಹಾಕ್ಕೋಬೇಕು. ಮೇಲಿನ ನೀರೆಲ್ಲ ತೆಗೆದು ಈ ರೀತಿಯಾಗಿ ಸ್ಟಾರ್ಚ್ ಮಾತ್ರ ಹಾಕಬೇಕು. ನಂತರ ಹಾಫ್ ಟೀ ಸ್ಪೂನ್ ಆಗುವಷ್ಟು ಬೀಟ್ರೋಟ್ ಪೌಡರ್ ಕೂಡ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಇದು ಪಟಕ. ಇದಕ್ಕೆ ಪಿಟ್ಕರಿ ಅಂತ ಕೂಡ ಹೇಳ್ತಾರೆ. ನುಣ್ಣಗೆ ಪೌಡರ ರೆಡಿ ಮಾಡ್ಕೋಬೇಕು. 1 ಟೀ ಸ್ಪೂನ್ ಆಗುವಷ್ಟು ಪಿಟ್ಕರಿ ಪೌಡರ್ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪಿಟ್ಕರಿ ಅಥವಾ ಪಟಗ ಎಲ್ಲ ಹರ್ಬಲ್ ಸ್ಟೋರಲ್ಲಿ ಅವೈಲೇಬಲ್ ಅದ. ನಂತರ ನಾನಿಲ್ಲಿ ಒಂದು ವಿಟಮಿನ್ ಇ ಕ್ಯಾಪ್ಸುಲ್ ತೊಗೊಂಡಿದ್ದೀನಿ. ಈ ರೀತಿ ಹೋಲ್ ಮಾಡಿ ಆಯಿಲ್ ಮಾತ್ರ ಹಾಕೋಬೇಕು. ಚಿಕ್ಕ ಟ್ಯಾಬ್ಲೆಟ್ಸ್ ಇದ್ದರೆ 2 ಹಾಕ್ಕೊಳ್ಳಿ. ನಾನಿಲ್ಲಿ ದೊಡ್ಡ ಟ್ಯಾಬ್ಲೆಟ್ಸ್ ಇದೆ, ಹಾಗಾಗಿ ಒಂದು ಮಾತ್ರ ಹಾಕ್ಕೊಂಡಿದ್ದೀನಿ. ನಂತರ 2 ಟೀ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಆದ ನಂತರ ನೀಟಾಗಿ ಇರುವಂಥ ಗಾಜಿನ ಕಂಟೈನರ್ಗೆ ಹಾಕಿ ತಗೋಬೇಕು. ಇವಾಗ ನಮಗೆ ಪರ್ಫೆಕ್ಟಾಗಿ ಫೇಸ್ ಮಸಾಜ್ ಸಿರಮ್ ರೆಡಿ ಆಯಿತು. ನೀವು ಪೂರ್ತಿ ಬಾಡಿಗೆಲ್ಲ ಅಪ್ಲೈ ಮಾಡ್ಕೋಬಹುದು. ನಾನಿಲ್ಲಿ ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ವಾವು, ತುಂಬಾ ಚೆನ್ನಾಗಿ ಕಲರ್ ಬರುತ್ತೆ, ಹಾಗೆ ಸ್ಕಿನ್ ಶೈನಿಂಗ್ ಕೂಡ ಆಗುತ್ತೆ.
ಸಿರಮ್ ರೆಡಿ ಮಾಡಿ ಆದ ನಂತರ ನಾವು ಫ್ರಿಜ್ಜಲ್ಲಿ ಇಡಬೇಕು, ಹಾಗೆ ಇಡಬಾರ್ದು. ನೆಕ್ಸ್ಟ್ ನಾವು ಪ್ಯಾಕ್ ರೆಡಿ ಮಾಡ್ಕೋಬೇಕು. ಇಲ್ಲಿ ನಾನು ಬಾದಾಮ ಮತ್ತು ಅಕ್ಕಿ ಗ್ರೈಂಡ್ ಮಾಡಿ ಜ್ಯೂಸ್ ತೆಗೆದು ತೆರಿ ಬಂದಿರುತ್ತಲ್ಲ, ಅದನ್ನು ಕೂಡ ನಾವು ಹಾಕಿ ಪ್ಯಾಕ್ ರೆಡಿ ಮಾಡ್ಕೋಬೇಕು. ನಂತರ ಅರ್ಧ ಆಲೂಗಡ್ಡೆ, ಒಂದು ಟಮಾಟೊ ಹಣ್ಣು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಚೆಕ್ ಮಾಡಿ ಹಾಕೋಬೇಕು, ಯಾಕೆ ಅಂದರೆ ಹುಳಗಳು ಇರ್ತವೆ. ಹಾಗಾಗಿ ಇದು ಮೇನ್ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂದರೆ ಹೀರೆಕಾಯಿ ಸಿಪ್ಪೆ. ಹೀರೆಕಾಯಿ ಸಿಪ್ಪೆನ ಯಾವುದೇ ಕಾರಣಕ್ಕೂ ಚೆಲ್ಲಬೇಡಿ, ಯಾಕೆ ಅಂದರೆ ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು. ನಂತರ 3 ಟೀ ಸ್ಪೂನ್ ಗಟ್ಟಿ ಮೊಸರು ಹಾಕಿ ಈ ರೀತಿಯಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ನಾವು ಪಿಟ್ಕರಿ ಪೌಡರ ರೆಡಿ ಮಾಡಿ ಇಟ್ಟಿತ್ತಲ್ಲ, ಕಾಲು ಟೀ ಸ್ಪೂನ್ ಆಗುವಷ್ಟು ಪಿಟ್ಕರಿ ಪೌಡರ್, ಹಾಗೆ 2 ಟೀ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು, ಹಾಫ್ ಟೀ ಸ್ಪೂನ್ ಕಸ್ತೂರಿ ಅರಿಶಿಣ, 1 ಟೀ ಸ್ಪೂನ್ ಮುಲ್ತಾನಿ ಮಟ್ಟಿ ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಮಗೆ ಕ್ರೀಮ್ ಥರ ರೆಡಿ ಆಗಬೇಕು. 2ರಿಂದ 3 ನಿಮಿಷ ಮಿಕ್ಸ್ ಮಾಡ್ಕೋಬೇಕು. ವಾವ್, ಸೂಪರಾಗಿ ಪ್ಯಾಕ್ ರೆಡಿಯಾಗಿದೆ. ಇಲ್ಲಿ ನಿಮಗೆ ಕಲರ್ ನೋಡಿದ್ರೇ ಗೊತ್ತಾಗುತ್ತೆ, ಅಷ್ಟೇ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ಪ್ಯಾಕ್ ರೆಡಿ ಮಾಡಿಕೊಂಡು ಆದ ನಂತರ ಈ ರೀತಿ ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಡಿ. 15 ದಿನಕ್ಕೆ ಆಗುವಷ್ಟು ಒಮ್ಮೆ ರೆಡಿ ಮಾಡಿ ಇಡಿ. ಯಾಕೆ ಅಂದರೆ ಕೆಲಸದ ಒತ್ತಡದಲ್ಲಿ ಪದೇ ಪದೇ ಮಾಡೋದಕ್ಕೆ ಆಗೋದಿಲ್ಲಲ್ವಾ, ಹಾಗಾಗಿ ಈ ರೀತಿ ರೆಡಿ ಮಾಡಿ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಡಿ. ಇವಾಗ ನಾನು ಸೇರಮ್ಮ ಮತ್ತು ಪ್ಯಾಕ್ ಅಪ್ಲೈ ಮಾಡಿ ತೋರಿಸ್ತೇನೆ. ಮೊದಲಿಗೆ ನಾವು ನೀಟಾಗಿ ಫೇಸ್ ವಾಶ್ ಮಾಡ್ಕೋಬೇಕು. ಯಾವುದಾದ್ರೂ ಒಳ್ಳೆ ಫೇಸ್ ವಾಶ್ ಹಾಕಿ ನೀಟಾಗಿ ಫೇಸ್ ವಾಶ್ ಮಾಡಿಕೊಂಡು ಆದ ನಂತರ ನಾವು ರೆಡಿ ಮಾಡಿ ಇಟ್ಟಿರುವಂಥ ಸೀರಮ್ಮ ಅಪ್ಲೈ ಮಾಡಿಕೊಂಡು 2ರಿಂದ 3 ನಿಮಿಷ ನೀಟಾಗಿ ಮಸಾಜ್ ಮಾಡ್ಕೋಬೇಕು. ತುಂಬ ರಪ್ಪಾಗಿ ಉಜ್ಜಬಾರ್ದು, ಆ ರೀತಿ ಉಜ್ಜೋದ್ರಿಂದ ಸ್ಕಿನ್ನ ಡ್ಯಾಮೇಜ್ ಆಗುತ್ತೆ ಮತ್ತು ಸೈಡ್ ಎಫೆಕ್ಟ್ ಆಗುತ್ತೆ. ಹಾಗಾಗಿ ನಯವಾಗಿ ಮಸಾಜ್ ಮಾಡ್ಕೋಬೇಕು. ಕುತ್ತಿಗೆ, ಮುಖಕ್ಕೆ, ಕೈಗೆ, ಕಾಲಿಗೆ ಕೂಡ ನೀವು ಅಪ್ಲೈ ಮಾಡ್ಕೋಬಹುದು. ಈ ರೀತಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ blackheads, whiteheads, dead skin remove ಆಗುತ್ತೆ. ಪಿಗ್ಮೆಂಟೇಷನ್ ಇರಲಿ, ಹೈಪರ್ ಪಿಗ್ಮೆಂಟೇಷನ್ ಇರಲಿ ಕಡಿಮೆಯಾಗುತ್ತೆ. ಪಿಂಪಲ್ಸ್ ಆಗಿ ಕಲೆಗಳಿದ್ದರೆ ಕಡಿಮೆಯಾಗುತ್ತೆ. ಮುಖದ ಮೇಲೆ ಪದೇ ಪದೇ ಪಿಂಪಲ್ಸ್ ಬರೋದನ್ನು ತಡೆಗಟ್ಟುತ್ತೆ. ಇಲ್ಲಿ ನೋಡಿ, ಸಿರಮ್ ಅಪ್ಲೈ ಮಾಡಿಕೊಂಡು 4 ನಿಮಿಷ ಮಸಾಜ್ ಮಾಡಿಕೊಂಡು ಫೇಸ್ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ವಾವು, ತುಂಬಾ ಸೂಪರಾಗಿ ವರ್ಕ್ ಆಗುತ್ತೆ ನೋಡಿ. ಇವಾಗಿನ ಜನ್ರೇಷನ್ನಲ್ಲಿ 15 ವರ್ಷ, 20 ವರ್ಷ ಆಗ್ತಾ ಇದ್ದಂತೆಯೇ ಮುಖದ ಮೇಲೆ ತುಂಬ ನರಿಗೆಗಳು ಬರ್ತವೆ, ಹಾಗೆ ಪಿಂಪಲ್ಸ್ ಕೂಡ ತುಂಬಾ ಆಗ್ತವಲ್ಲ, ಅದನ್ನೆಲ್ಲ ಕಡಿಮೆ ಮಾಡೋದಕ್ಕೆ ಈ 2 ಸ್ಟೆಪ್ ಸಾಕು ನೋಡಿ. ಪ್ಯಾಕ್ ಮತ್ತು ಸೀರಮ್ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಮುಖದ ಮೇಲಿನ ಬೇಡವಾದ ಕೂದಲನ್ನು ರಿಮೂವ್ ಮಾಡುತ್ತೆ.
ಕಣ್ಣಿನ ಕೆಳಗಡೆ ಕಪ್ಪಾಗಿರುತ್ತಲ್ಲ, ಅದನ್ನು ಸಹಿತ ಕಡಿಮೆ ಮಾಡುತ್ತೆ. ಸ್ಕಿನ್ ತುಂಬಾ ಗ್ಲೋ ಆಗುತ್ತೆ, ಶೈನಿಂಗ್ ಆಗುತ್ತೆ, ಬ್ರೈಟ್ನೆಸ್ ಆಗುತ್ತೆ. ಯಾವಾಗಲೂ ಗ್ಲಾಮರಸ್ ಆಗಿ ಕಾಣ್ತೀರಿ ನೋಡಿ. ಈ ಪ್ಯಾಕ್ ಮತ್ತು ಸಿರಮ್ ಅಪ್ಲೈ ಮಾಡೋದ್ರಿಂದ ಸ್ಕಿನ್ ಟೈಟ್ ಆಗುತ್ತೆ. ಕೆಲವೊಬ್ಬರಿಗೆಲ್ಲ ಮುಖದ ಮೇಲಿನ ಸ್ಕಿನ್ ತುಂಬಾ ಜೋತು ಬಿದ್ದಿರುತ್ತೆ. ಅಂಥವರು ಈ ಪ್ಯಾಕ್ ಮತ್ತು ಸಿರಮ್ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ. ಪ್ಯಾಕ್ ಅಪ್ಲೈ ಮಾಡಿಕೊಂಡು ಅರ್ಧ ಗಂಟೆ ಒಣಗೋದಕ್ಕೆ ಬಿಡಿ. ಒಣಗಿ ಆದ ನಂತರ ನೀಟಾಗಿ ಫೇಸ್ ವಾಶ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ, ಫೇಸ್ ವಾಶ್ ಮಾಡಿಕೊಂಡು ಎಷ್ಟು ಶೈನಿಂಗ್ ಆಗಿ ಕಾಣ್ತಾ ಇದೆ ಅಂತ. ವಾವು, ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ ನೋಡಿ. ಬಿಸಿಲಿಗೆ ಹೋಗೋದ್ರಿಂದ ಸ್ಕಿನ್ ಕಪ್ಪಾಗುತ್ತಲ್ಲ, ಅದು ಸಹಿತ ಕಡಿಮೆಯಾಗಿ ಸ್ಕಿನ್ ವೈಟ್ ಆಗುತ್ತೆ. ಮುಖದ ಮೇಲೆ ಕಪ್ಪು ಕಪ್ಪು ಚುಕ್ಕೆಗಳಿದ್ರೂ ಕಡಿಮೆ ಆಗ್ತವೆ. ಸ್ಕಿನ್ನು ತುಂಬಾ ವೈಟ್ ಆಗುತ್ತೆ, ಯಾವಾಗಲೂ ಬ್ರೈಟ್ನೆಸ್ ಆಗಿ ಕಾಣ್ತೀರಿ ನೋಡಿ. ಯಾವುದೇ ರೀತಿ ಪಾರ್ಲರ್ಗೆ ಹೋಗುವಂಥ ಅವಶ್ಯಕತೆ ಇಲ್ಲ, ಅಷ್ಟೊಂದು ಸ್ಕಿನ್ ಗ್ಲೋ ಆಗಿರುತ್ತೆ. ಫೇಸ್ ವಾಶ್ ಮಾಡಿಕೊಂಡು ಆದ ನಂತರ ಯಾವುದಾದ್ರೂ ಒಳ್ಳೆ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೊಳ್ಳಿ. ಈ ಪ್ಯಾಕ್ ಸಿರಮ್ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ವಯಸ್ಸಿನ ಅಂತರ ಬೇಕಾಗಿಲ್ಲ. ಹೆಣ್ಮಕ್ಳು, ಗಂಡ್ಮಕ್ಳು ಪ್ರತಿಯೊಬ್ಬರು ಅಪ್ಲೈ ಮಾಡ್ಕೋಬಹುದು. ನೀವು ಪೂರ್ತಿ ಬಾಡಿಗೆಲ್ಲ ಸಿರಮ್ ಮತ್ತು ಪ್ಯಾಕ್ ಅಪ್ಲೈ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ಸ್ಕಿನ್ ವೈಟ್ ಆಗುತ್ತೆ, ಟ್ಯಾನ್ ರಿಮೂವ್ ಆಗುತ್ತೆ ನೋಡಿ. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ನನ್ನ ಅನಂತ ಧನ್ಯವಾದಗಳು.